ಅಯ್ಯೋ ಅಮ್ಮ, ಹೊಟ್ಟೆ ನೋವು. ಅಯ್ಯೋ, ಈ ಐಸ್ಕ್ರೀಮ್ ಲ್ಯಾಂಡ್ ಅಂತ ಬಂದು ಇಲ್ಲಿ ಐಸ್ ಕ್ರೀಮ್ ಸಿಕ್ಕಾಪಟ್ಟೆ ತಿಂದು ಹೊಟ್ಟೆ ನೋವು, ಹೊಟ್ಟೆ ನೋವು. ನಾನು ಯಾವತ್ತೂ ಇನ್ಮೇಲೆ ಇಷ್ಟು ಐಸ್ ಕ್ರೀಮ್ ತಿನ್ನಲ್ಲಪ್ಪ. ಕಡಿಮೆ ರೇಟಿಗೆ ಬಿಟ್ಟಿಯಾಗಿ ಸಿಕ್ತು ಅಂತ ಚೆನ್ನಾಗಿ ದೇರ್ಬಿಟ್ಟೆ. ಇವಾಗ ನಾನು ಹೊಟ್ಟೆ ನೋವು ತಡಿಯಕ್ ಆಗ್ತಿಲ್ಲ. ಇವಾಗ್ಲೇ ಮನೆಗೆ ಹೋಗ್ಬಿಟ್ಟು ಅಮ್ಮಂಗೆ ಹೇಳಿ ಆಸ್ಪತ್ರೆಗೆ ಹೋಗ್ತೀನಿ. ಅಮ್ಮ. ಗಿರೀಶಂಗೆ ಎಷ್ಟೊಂದು ಹುಷಾರಿಲ್ದಂಗಾಗಿದೆ. ಸಿಕ್ಕಾಬಟ್ಟೆ ಐಸ್ ಕ್ರೀಮು, ಚಾಕ್ಲೇಟು, ಕ್ಯಾಂಡಿ ಫ್ರೀಯಾಗಿ ಸಿಕ್ತು ಅಂತ ಚೆನ್ನಾಗಿ ತಿಂದು ಹೊಟ್ಟೆ ನೋವು ಅವನಿಗೆ. ನಾನ್ ಕೂಡ ಎರ್ರಾ ಬೆರ್ರಿ ಐಸ್ ಕ್ರೀಮ್, ಐಸ್ ಕ್ಯಾಂಡಿ ಎಲ್ಲ ತಿಂದ್ರೆ ನಂಗೂ ಅದೇ ತರ ಹುಷಾರಿಲ್ದಂಗಾಗುತ್ತೆ. ಪುಟಾಣಿ ಪಾಪು ಲಾವಿಶ್ ಕೂಡ ತುಂಬಾ ತಿಂತಿದ್ದಾನೆ. ಅವನಿಗೂ ಸ್ಟಾಪ್ ಮಾಡಕ್ ಹೇಳ್ಬಿಟ್ಟು ಅವನನ್ನು ಕರ್ಕೊಂಡು ನಾನು ಮನೆಗೆ ಹೋಗ್ಬಿಡ್ತೀನಿ. ಹೊಟ್ಟೆ ನೋವಾಗಿ ಹುಷಾರಿಲ್ದಂಗಾದ್ರೆ ಡಾಕ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ಚುಚ್ಚಿಸ್ಕೋಬೇಕಾಗತ್ತೆ. ಅದಕ್ಕಿಂತ ಬೆಸ್ಟ್ ಐಸ್ ಕ್ರೀಮ್ ಕ್ಯಾಂಡಿನೆಲ್ಲ ಸ್ಟಾಪ್ ಮಾಡಿ ಮನೆಗೆ ಹೋಗ್ಬಿಡ್ತೀನಿ ಲಾವಿಶ್ನ ಕರ್ಕೊಂಡು.
ಐಸ್ ಕ್ಯಾಂಡಿ, ಹೋ ಹೋ ಹೋ, ಐಸ್ ಕ್ರೀಮು ಇಷ್ಟೊಂದೆಲ್ಲ ತಿಂದು ನಾನು ಮಜವ ಮಾಡುವೆ. ಯಾವತ್ತೂ ಇಷ್ಟೊಂದು ಐಸ್ ಕ್ಯಾಂಡಿ, ಐಸ್ ಕ್ರೀಮು ಸಿಕ್ಕಿರ್ಲಿಲ್ಲ. ಚೆನ್ನಾಗಿ ತಿನ್ಬಿಡ್ತೀನಿ. ಮ್ಮ್. ಏನಿದು, ಈ ಪುಟಾಣಿ ಹುಡುಗ ಇಲ್ಲಿವರೆಗೂ ಬಂದ್ಬಿಟ್ಟಿದ್ದಾನೆ. ಒಳ್ಳೆ ಐಡಿಯಾ, ಐಸ್ ಕ್ರೀಮ್ ಜೊತೆಗೆ ಅವನನ್ನು ಕೂಡ ತಿನ್ಬಿಡ್ತೀನಿ. ಇವ್ರ ಅಕ್ಕ ಮತ್ತೆ ಅಣ್ಣ ಯಾವಾಗ್ಲೂ ನನ್ನನ್ನ ಯಾಮಾರಿಸಿ ನನಗೆ ತೊಂದರೆ ಕೊಡ್ತಾರೆ. ಇವತ್ತು ಇವನನ್ನೇ ತಿನ್ಬಿಡ್ತೀನಿ. <laughs>
ಎಷ್ಟು ಚೆನ್ನಾಗಿದೆ ಐಸ್ ಕ್ರೀಮ್. ಇದನ್ನ ತಿಂದು ಮುಗಿಸ್ಬಿಟ್ಟು ಕ್ಯಾಂಡಿ ತಿಂತೀನಿ. ಆಮೇಲೆ cone ice cream, cup ice cream, ball ice cream ಎಲ್ಲ ತಿನ್ಬಿಡ್ತೀನಿ.
ಏ ಹುಡುಗ,
ಏನು ಆಂಟಿ?
ಚೆನ್ನಾಗಿದ್ಯಾ ಐಸ್ ಕ್ರೀಮು?
ಸೂಪರ್ ಆಗಿದೆ.
ಇಲ್ಲಿರೋ ಐಸ್ ಕ್ರೀಮು ಅಷ್ಟು ರುಚಿಯಾಗಿಲ್ಲ ಬಾ. ಆ ಕಡೆ ದೊಡ್ಡ ದೊಡ್ಡ ವ್ಯಾನ್ ಇದೆ, ಐಸ್ ಕ್ಯಾಂಡಿ ವ್ಯಾನು. ಅದ್ರ ಒಳಗಡೆ ಡೋನಟ್ ಇದೆ.
ಏನು, ಡೋನಟ್? ಚಾಕ್ಲೇಟ್ ಡೋನಟ್ ಇದೆಯಾ?
ಹೌದು ಹೌದು, ಡೋನಟ್ ಒಳಗಡೆ ಚಾಕ್ಲೇಟ್ ಫಿಲ್ಲಿಂಗ್ ಇದೆ. ಅದ್ರ ಒಳಗಡೆ ಜೆಮ್ಸ್ ಕ್ಯಾಂಡಿ ಕೂಡ ಹಾಕಿದ್ದಾರೆ. ಅದೆಲ್ಲ ನಾನು ನಿನಗೆ ಕೊಡ್ತೀನಿ, ಬಾ ನನ್ನ ಜೊತೆ.
ನಂಗೆ ಕೊಡ್ತೀರಾ? ನಾನ್ ಬರ್ತೀನಿ.
ಹೌದು ಹೌದು, ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಬಾ.
ದೀದಿ, ಹೋಗೋಣ. ಲಾವಿಶ್, ಲಾವಿಶ್, ನಿಂತ್ಕೊಳ್ಳೋ. ದೆವ್ವ ಜೊತೆ ಏನಕ್ಕೋ ಹೋಗ್ತಾ ಇದೀಯಾ? ದೆವ್ವ ನನ್ನ ತಮ್ಮನ್ ಕರ್ಕೊಂಡು ಸಡನ್ ಆಗಿ ಇಲ್ಲಿಂದ ಮಾಯ ಆಗೋಯ್ತು. ಏನ್ ಮಾಡ್ಲಿ? ನನ್ನ ತಮ್ಮನ್ನ ನಾನು ಹೇಗ್ ಬಚಾವ್ ಮಾಡ್ಲಿ? ಈ ದೆವ್ವ ನನ್ನ ತಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತು. ದೆವ್ವದ ಮನೆ ಇದೆಯಲ್ವಾ, ಅದ್ರ ಒಳಗಡೆ ಕರ್ಕೊಂಡು ಹೋಗುತ್ತೆ. ಇವಾಗ್ಲೇ ಹೋಗಿ ನನ್ನ ತಮ್ಮನ್ನ ಬಚಾವ್ ಮಾಡ್ಬೇಕು. ನಾನೊಬ್ಳೇ ಹೋದ್ರೆ ಇದು ಸಾಧ್ಯ ಇಲ್ಲ. ಇವಾಗ್ಲೇ ಗಿರೀಶನ್ ಕರ್ಕೊಂಡು ಹೋಗ್ತೀನಿ. ಬೇಗ ಮನೆಗೆ ಹೋಗಿ ಗಿರೀಶನ್ ಕರ್ಕೊ ಬರ್ತೀನಿ. ನಾವಿಬ್ರು ಸೇರ್ಕೊಂಡ್ರೆ ಬೇಗ ಲಾವಿಶ್ ಪಾಪುನ ಬಚಾವ್ ಮಾಡ್ಬೋದು. <laughs> ನನ್ ತಮ್ಮನ್ ಕರ್ಕೊಂಡು ಹೋಯ್ತು ದೆವ್ವ.
ತಿಂದು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ನರಳ್ತಿದ್ದಾನೆ ಅತ್ತೆ. ಇವಾಗ್ಲೇ ಇವನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಅಯ್ಯೋ ಲೋ ಗಿರೀಶ, ನೀನು ಹೊಟ್ಟೆಗಲೆಯ ನಿನಗೆ ಏನ್ರೋ ಬಂದಿತೆ ಹೊತ್ತು ನಿನಗೆ? ಅಯ್ಯೋ, ಎರ್ರ ಬಿರ್ರಿ ಐಸ್ ಕ್ರೀಮ್ ತಿಂದು ಒಳ್ಳೆ ಡರ್ರ ಬರ್ರ ಅಂತ ಬಿಟ್ಕೊಂಡೊಳೆ ಬಂದಿಯಲ್ಲೋ ನಿನ್ ರಾವಡಿಯ. ಇವಾಗ ಅವಳು ಎಲ್ಲಿ ಹೇಳು ಆ ಚುಪ್ಪಿ? ಅವಳಿಗೆ ನಾಲ್ಕು ತುದುಕ್ತೀನಿ. ಬರೀ ಇಂಥವೇ ಕೆಲಸ. ಅವಳು ಹೋಗೋದಲ್ದಲ್ಲಿ ಸಣ್ಣ ಎಳೆ ಮಗನು ಕರ್ಕೊಂಡು ಹೋಗಿದ್ದಾಳೆ. ಆ ಮಗ ಸಿಕ್ಕಾಬಟ್ಟೆ ಐಸ್ ಕ್ರೀಮ್ ಎಲ್ಲ ತಿಂದ್ರೆ ಏನು ಗತಿ ಆಗ್ಬೇಕು ಹೇಳು. ಅಯ್ಯೋ ದೇವ್ರೇ, ಮಗಿಗೆಲ್ಲರೂ ಹುಷಾರಿಲ್ದಂಗಾದ್ರೆ ಏನ್ ಮಾಡದ್ನ ಅಂತಾನೀಯ. ಅಯ್ಯೋ ಪಿಂಕಿ, ಇವಾಗ ಇವನ್ ಹೊಟ್ಟೆನೋವು ಅಂತ ಬಂದಿದ್ದಾನೆ ಅಂತಂದ್ರೆ ಅವೆರಡು ಇರು, ಅವೆರಡುವೆ ಅದೇನ್ ಎರ ಬೀರಿ ತಿನ್ಕೊಂಡು ಹೊಟ್ಟೆನೋವು ಅಂತ ಬರ್ತಾವೋ ನೋಡೋಣ. ಮೂರ್ ಜನನು ಹೋಲ್ಸೇಲ್ ಆಗಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಎರಡೆರಡು ಇಂಜೆಕ್ಷನ್ ಚುಚ್ಚಿಸ್ಕೊಂಡ್ ಕರ್ಕೊಂಡ್ ಬರ್ಬೇಕು ಇವತ್ತು ನಾನು. ಅಜ್ಜಿ, ಅಜ್ಜಿ, ಅಯ್ಯೋ ಅಯ್ಯೋ, ಬಂದೇನೆ ಬಂದೆ. ನಿಂಗೇನ್ ಹೊಟ್ಟೆ ನೋವೇನೆ? ಹೊಟ್ಟೆ ನೋವ ಏನ್ ನೋವು? ಎರ ಬೀರಿ ಐಸ್ ಕ್ರೀಮ್ ತಿಂದು ಎಲ್ಲ ಏನಾರು ಒಂದ್ ಗತಿ ಮಾಡ್ಕೋಬೇಕು ಅಂತಿದ್ದೀರೇನ್ರೋ ನೀವು? ಅಜ್ಜಿ ಅಜ್ಜಿ, ಅದು ಲಾವಿಶ್ ಪಾಪು. ಅಯ್ಯೋ ಇಲ್ಲ ಅಜ್ಜಿ, ಪುಟಾಣಿ ಲಾವಿಶ್ ಪಾಪುನ ದೆವ್ವ ಕರ್ಕೊಂಡೋಯ್ತು. ನನ್ ಕಣ್ಣಾರೆ ದೆವ್ವ ಅವನನ್ನ ಕರ್ಕೊಂಡು ಮಾಯ ಆಗೋಯ್ತು ಅಜ್ಜಿ. ಅದೇ ಹಲ್ಮುರ್ಕಿ ಸೊಟ್ಕಾಲಿನ ದೆವ್ವ ಅಂತ ಹೇಳ್ತಾರಲ್ಲ, ಆ ದೆವ್ವ ನನಗೆ ಮತ್ತೆ ಗಿರೀಶನ್ಗೆ ತುಂಬಾ ಕಾಟ ಕೊಡ್ತಿತ್ತು. ಮೊನ್ನೆ ತಾನೇ ಆ ದೆವ್ವಂಗೆ ಏಲಿಯನ್ ಜೊತೆ ಸರಿಯಾಗಿ ಪೆಟ್ಟು ಕೊಡ್ಸಿದ್ವಿ. ಏನು, ಏಲಿಯನ್ ಜೊತೆ ಪೆಟ್ಟು ಕೊಡ್ಸಿದ್ದ? ನಿನ್ ತಲೆ ಏಲಿಯನ್, ನಿನ್ ತಲೆ ದೆವ್ವ. ಏನ್ ಹೇಳ್ತಿದ್ಯಾ ಅಂತ ಹೇಳು ನೀಟಾಗಿ. ಅಯ್ಯೋ ಅಜ್ಜಿ, ಗಿರೀಶನ್ನೇ ಬೇಕಾದ್ರೆ ಕೇಳು. ಒಂದ್ ದೆವ್ವ ನಮಗೆ ಕಾಟ ಕೊಡ್ತಿದೆ, ಹಲ್ಮುರ್ಕಿ ಸೊಟ್ಟ ಕಾಲಿನ ದೆವ್ವ. ಗಿರೀಶನ್ ಕೇಳು ಅಜ್ಜಿ. ಹೌದು ಅಜ್ಜಿ, ಹೌದು, ದೆವ್ವ ಬಂದಿತ್ತು, ಏಲಿಯನ್ ಬಂದಿತ್ತು. ಏಲಿಯನ್ ನಮ್ ಫ್ರೆಂಡ್ ಆಯ್ತು, ನಮಗೆ ಹೆಲ್ಪ್ ಮಾಡ್ತು. ಏಲಿಯನ್ ದೆವ್ವಗೆ ಸರಿ ಪೆಟ್ಟು ಕೊಟ್ಟು ಓಡಿಸ್ತು. ಅದೇ ಕೋಪಕ್ಕೆ ಇವತ್ತು ಏಲಿಯನ್ ನಮ್ ಲಾವಿಶ್ ಪಾಪುನ ಕರ್ಕೊಂಡು ಹೋಗಿದೆ ಅನ್ಸುತ್ತೆ. ನಡಿ ಅಜ್ಜಿ, ಸೇವ್ ಮಾಡೋಣ ಪಾಪುನ. ಇಲ್ದಿರೋ ಗ್ರಾಚಾರ ಎಲ್ಲ ನಮ್ಮನ್ನೇ ಹುಡಿಕೊಂಡ್ ಬರ್ತಿದ್ಯಲ್ರೋ ಭಗವಂತ. ನಡಿರೋತ್ಲಾಗ ಬೇಗ ಹೋಗಿ ಪಾಪನ್ ಸೇವ್ ಮಾಡೋಣ. ಬಾ ಅಜ್ಜಿ ಬೇಗ. ಅಜ್ಜಿ, ಇದೇ ದೆವ್ವದ ಮನೆ ನೋಡಲ್ಲಿ, ಪಾಪನ್ ಹಿಂಗ್ ಹಿಡ್ಕೊಂಡ್ಬಿಟ್ಟಿದೆ. ಏ ದೆವ್ವ, ಬಾ ಇಲ್ಲಿ ಆಚೆ. ಇವತ್ ನಿನ್ನನ್ನಂತೂ ಬಿಡಲ್ಲ, ನೋಡ್ತಿರು. ಇವಾಗ್ಲೇ ನನ್ ಫ್ರೆಂಡ್ ಏಲಿಯನ್ನಿಗೆ ಫೋನ್ ಮಾಡ್ತೀನಿ. ದೇವ್ರೇ, ಏನ್ ಮಾಡೋದು? ನಮ್ ಪುಟಾಣಿ ಪಾಪುಗೆ ಏನಾದ್ರು ಮಾಡಿದ್ರೆ ಏನ್ ಮಾಡಿದ್ರು ಇವಾಗ? Hello hello, alien here. Hello alien, ನಾನು ಚುಪ್ಪಿ. ಮೊನ್ನೆ ನಿನಗೆ ಜಿಲೇಬಿ ಕೊಟ್ನಲ್ವಾ ಚುಪ್ಪಿ? ಬಾ ಏಲಿಯನ್ ಬೇಗ, ನಾನು ಕಳ್ಸೋ ಲೊಕೇಶನ್ಗೆ ಇಮಿಡಿಯೇಟ್ ಲ್ಯಾಂಡ್ ಆಗಿ ನನಗೆ ಹೆಲ್ಪ್ ಮಾಡು. ನನಗೆ ಇವತ್ತು ನಿನ್ಗೆ ಹೆಲ್ಪ್ ನಿನ್ ಹೆಲ್ಪ್ ಬೇಕಾಗಿದೆ. ಅಜ್ಜಿ, ನಂಗೆ ಈ ಆಂಟಿ ತುಂಬಾ ಇಷ್ಟ ಆದ್ರು ಅಜ್ಜಿ. ಪಾಪು ಪಾಪು, ಬಾ, ಬಂದ್ಬಿಡು ಮಗನೇ ಈ ಕಡೆ. ಆ ದೆವ್ವದ ಹತ್ರ ಇರ್ಬೇಡ, ಬಾ. ಲಾವೇಶ್, ಈ ಕಡೆ ಬಾರೋ. ದೆವ್ವ ಒಳ್ಳೆ ದೆವ್ವ ಅಲ್ಲ, ನಮ್ಮನ್ನೆಲ್ಲ ತಿನ್ಬಿಡುತ್ತೆ ಕಣೋ. ಲಾವೇಶ್, ಬಾರೋ ಈ ಕಡೆ.
<laughs> ಈ ದೆವ್ವಕ್ಕೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ. ಈ ಪಾಪುಗೂ ನಾನು ಅಂದ್ರೆ ಇಷ್ಟ ಆಗ್ಬಿಟ್ಟಿದೀನಿ. <laughs>
ಏ ಸುಮ್ನಿರೆ ಅಕ್ಕ, ದೆವ್ವ ಆಂಟಿ ಒಳ್ಳೆ ಆಂಟಿ, ನಂಗೆ ಐಸ್ ಕ್ರೀಮ್ ಕೊಡ್ತಾರೆ, ಕ್ಯಾಂಡಿ ಕೊಡ್ತಾರೆ, ಡೋನಟ್ ಕೊಡ್ತಾರೆ, ಆಯ್ತಾ? ಇದನ್ನೆಲ್ಲ ನಾನು ತಿಂದು ಎಂಜಾಯ್ ಮಾಡ್ತೀನಿ. ನಾನು ಇಲ್ಲೇ ಇರ್ತೀನಿ, ನಾನಂತೂ ಮನೆಗೆ ಬರಲ್ಲ. <laughs> ಲ್ಯಾಂಡಿಂಗ್ ಸಕ್ಸಸ್ಫುಲ್. ಕರೆಕ್ಟ್ ಟೈಮಿಗೆ ಬಂದೆ ಏಲಿಯನ್.
ಅಯ್ಯೋ ದೇವ್ರೆ, ಯಾವುದೇ ಮಗ ಇದು ಏಲಿಯನು ಏಲಿಯನು ಅಂತ? ದೇವ್ರೇ ಭಗವಂತ, ಇದ್ಯಾವ ವಿಚಿತ್ರ ಪ್ರಾಣಿನ್ರೋ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದೀರಾ?
ಅಜ್ಜಿ, ಈ ಏಲಿಯನ್ ನೋಡ್ತಿರು, ನಮಗೆ ಹೆಲ್ಪ್ ಮಾಡುತ್ತೆ.
ಏನು, ಈ ವಿಚಿತ್ರ ಪ್ರಾಣಿ ಮತ್ತೆ ಬಂತ? ನನ್ ಜುಟ್ಟಿಟ್ಕೊಂಡು ಗರ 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 ಅಂತ ತಿರುಗಿಸ್ಬಿಟ್ಟು ದೂರ ಎಸ್ದ್ ಬಿಡುತ್ತೆ. ಆ ದೇವ್ರೇ, ಈ ಏಲಿಯನ್ ಅಂದ್ರೆ ನನಗೆ ಭಯ. ಈ ಪಾಪುನು ಬೇಡ, ಯಾರು ಬೇಡ. <laughs> ನಾನು ಇಲ್ಲಿಂದ ಓಡೋಗ್ಬಿಡ್ತೀನಿ, ನನ್ನ ಮನೆ ಒಳಗಡೆ ಓಡೋಗ್ಬಿಡ್ತೀನಿ.
ಏನ್ ಹೆಲ್ಪ್ ಮಾಡ್ಲಿ ಚುಪ್ಪಿ? ಏಲಿಯನ್, ಇವಾಗ ನಿನ್ ಹೆಲ್ಪೇ ಬೇಡ. ನೀನ್ ಬಂದಿದ್ದನ್ನ ನೋಡಿ ಆ ದೆವ್ವ ನಮಗ್ ತೊಂದ್ರೆ ಕೊಡ್ತಿತ್ತಲ್ವಾ, ಓಡಿ ಅದ್ರ ಮನೆ ಒಳಗಡೆ ಹೋಗಿ ಸೇರ್ಕೊಂತು. ಓ ವಂಡರ್ಫುಲ್. ತಗೋ ಚುಪ್ಪಿ, ನಿನ್ಗೋಸ್ಕರ ನಾನು ಪಿಜ್ಜಾ ತಂದಿದೀನಿ.
ಅಯ್ಯೋ ದೇವ್ರೆ, ಏಲಿಯನ್ನು ಪಿಜ್ಜಾ ತಂದಿದ್ಯಲ್ರು ನಮಗೋಸ್ಕರ? ಎಲ್ಲಿಂದ ತಂದೆ ಏಲಿಯನ್ ಪಿಜ್ಜಾನ?
ನೀನು ಮೊನ್ನೆ ನನಗೋಸ್ಕರ ಜಿಲೇಬಿ ಕೊಟ್ಟಿದ್ದಲ್ವಾ, ಹಾಗಾಗಿ ನಾನ್ ನಿನಗೋಸ್ಕರ ಬರ್ಬೇಕಾದ್ರೆ ಯಾರೋ ಇಬ್ರು ಪಿಜ್ಜಾ ತಗೊಂಡು ಹೋಗ್ತಾ ಇದ್ರು, ಅವ್ರ ಕೈಯಿಂದ ಕಿತ್ಕೊಂಡು ನಿನಗೋಸ್ಕರ ತಂದೆ. <laughs> ನೀನ್ ನನಗೆ ಜಿಲೇಬಿ ಕೊಟ್ಟಿದ್ದಕ್ಕೆ ನಾನ್ ನಿನಗೆ ಪಿಜ್ಜಾ ಕೊಡ್ತಿದೀನಿ, ತಗೋ. ನೀವೆಲ್ಲ ಪಿಜ್ಜಾ ತಿಂದು ಎಂಜಾಯ್ ಮಾಡಿ. ತುಂಬಾ thanks alien, ಇವತ್ ನೀನ್ ಬಂದು ನಮಗೆ ಹೆಲ್ಪ್ ಮಾಡ್ದೆ. ಆ ಒಳ್ಳೆ ಪಿಜ್ಜಾ, ಚೆನ್ನಾಗಿ ತಿನ್ಬಿಡ್ತೀವಿ ಏಲಿಯನ್, ತುಂಬಾ thanks. ನಿಂಗೆ ಏನಾದ್ರೂ ಹೆಲ್ಪ್ ಬೇಕಂದ್ರೆ ನನ್ನನ್ ಕರಿ ಚುಪ್ಪಿ ಗಿರೀಶ, ನಾನ್ ಬಂದ್ ನಿಮಗೆ ಹೆಲ್ಪ್ ಮಾಡ್ತೀನಿ. ನಾನು ಇಲ್ಲಿಂದ ಹೊರಡೋ ಟೈಮ್ ಆಯ್ತು. Bye bye Linisha, bye Girisha, bye Lavish, bye ಅಜ್ಜಿ.
ಅಯ್ಯೋ ಭಗವಂತ, ಇದ್ಯಾವ ರೀತಿ ಹಾರ ತಟ್ಟೇನ್ರು ಇದು?
ಅಜ್ಜಿ, ಅದು ಏಲಿಯನ್ ನಮ್ ಫ್ರೆಂಡ್ ಅಜ್ಜಿ. ನಾನು ಗಿರೀಶ ಲಾವಿಶ್ ಏನೇ ತೊಂದ್ರೆಲಿದ್ರು ನಮ್ಮನ್ನ ಬಚಾವ್ ಮಾಡುತ್ತೆ. ನನಗೆ ಅದ್ರದ್ದು ಫೋನ್ ನಂಬರ್ ಕನೆಕ್ಷನ್ ಗೊತ್ತು, ಈಸಿಯಾಗಿ ಫೋನ್ ಮಾಡಿ ಕರೆಸ್ಬೋದು. ಇವಾಗ ಬನ್ನಿ, ಎಲ್ಲರೂ ಪಿಜ್ಜಾ ತಿಂದು ಎಂಜಾಯ್ ಮಾಡೋಣ. ದೆವ್ವ ಇನ್ನೊಂದ್ಸಲ ನಮ್ ಸುದ್ದಿಗೆ ಬರಲ್ಲ, ಹೆದರ್ಕೊಳ್ಳುತ್ತೆ ನಾನು ಏಲಿಯನ್ನ ಕರೆಸ್ತೀನಿ ಅಂತ.
ಅಯ್ಯೋ, ಏನ್ ಏಲಿಯನೋ ಏನ್ ದೆವ್ವನೋ, ಇವಾಗ ಹೆಂಗೋ ನಮ್ ಲಾವಿಶು ಬಚಾವಾದ್ನಲ್ಲ, ಅಷ್ಟೇ ಸಾಕು. ನಡೀರಿ, ಮನೆಗೆ ಹೋಗ್ಬಿಟ್ಟು ಪಿಜ್ಜಾ ತಿನ್ನೋಣ.
ಸರಿ ಫ್ರೆಂಡ್ಸ್, ನಾವ್ ಮನೆಗೆ ಹೋಗ್ತೀವಿ. ಹೆಂಗೋ ದೆವ್ವನಿಂದ ನಮ್ ಲಾವಿಶ್ ಪಾಪನ ಬಚಾವ್ ಮಾಡಿದ್ವಿ. ಇವಾಗ ಮನೆಗೆ ಹೋಗಿ ಪಿಜ್ಜಾ ಪಾರ್ಟಿ ಮಾಡ್ತೀವಿ. ನೀವೆಲ್ಲರೂ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.